ಸಮಯ ಹೇಗೆ ಬದಲಾಗುತ್ತೆ, ಕಾಲ ಹೇಗೆ ಉರುಳಿ ಹೋಗುತ್ತೆ ಅಂತ ಯಾರಿಗೂ ಗೊತ್ತೇ ಆಗೋದಿಲ್ಲ. ನಾನೀಗ ಮದುಮಗಳ ಹಾಗೆ ಶೃಂಗರಿಸಿಕೊಂಡು ಬಂದು ನಿಂತ್ಕೊಂಡಿದ್ದೀನಿ. ನನ್ನ ಮದುವೆಗೆ ತಳಿರು ತೋರಣಗಳಿಲ್ಲ, ನೊಂದು ನನ್ನ ಕಳಿಸಿಕೊಡೋರಿಲ್ಲ, ಹರಸಿ ಅಕ್ಷತೆ ಹಾಕಿ ಆಶೀರ್ವಾದ ಮಾಡೋರಿಲ್ಲ. ಆದ್ರೂ ಕೂಡ ನನ್ನವರೆಲ್ಲರನ್ನ ಬಿಟ್ಟು ಯಾಕೆ ಬಂದೆ ಗೊತ್ತಾ? ನಂಬಿಕೆ, ಕೇವಲ ನಂಬಿಕೆ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ. ವಿಶ್ವಾಸ ಬಿಟ್ರೆ ಬೇರೆ ಪ್ರಪಂಚ ನನಗಿಲ್ವೇ ಇಲ್ಲ. ಐದು ವರ್ಷಗಳ ಪ್ರೀತಿ, ಆ ಪ್ರೀತಿ ಹೂವಾಗಿ ಅರಳಬೇಕು. ನನ್ನ ಜೀವನ ಸುಂದರ ನಂದನವನವಾಗಿ ಸಾಗಬೇಕೆಂಬ ಉದ್ದೇಶದಿಂದ ಮನೆ ಬಿಟ್ಟು ಓಡಿ ಬಂದ್ಬಿಟ್ಟೆ. ಮುಂದೇನ ಏನಾಗುತ್ತೋ ಕಾಪಾಡು, ನೀನೇ ಕಾಪಾಡ್ಬೇಕು.
ಪವಿತ್ರ, ಯಾಕೆ ಪವಿತ್ರ ಭಯನ? ಬಂಗಾರದ ಬಾಡಿಗೆ ಬೆನ್ನು ಹಾಕಿ ಶೃಂಗಾರವೇ ಶಾಶ್ವತ ಅಲ್ಲ ಅಂತ ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿದ್ದರು ಅದೆಲ್ಲವನ್ನು ಮೀರಿದ ಪ್ರೇಮ ಸಾಗರವನ್ನು ಸೇರುವ ಸಮಯದಲ್ಲಿ ಈ ನಿನ್ನ ಮೌನಕ್ಕೆ ಏನು ಅರ್ಥ?
ಭಯಾನ ನದಿ ಸಾಗರವನ್ನ ಯಾವತ್ತೂ ಸೇರಿ ಅನ್ನೋದಕ್ಕಿದೆ ವಿಶ್ವಾಸ. ಇನ್ನು ನನ್ ಜೊತೆಗೆ ನೀನಿರುವಾಗ ನಿನಗೆ ಯಾರದೇ ಭಯವಿಲ್ಲ ವಿಶ್ವಾಸ. ಇನ್ನು ಸಮಯ ತುಂಬಾ ಇಲ್ಲ. ಆದಷ್ಟು ಬೇಗ ನಾವು ಬಂದ ಕೆಲಸವನ್ನ ಬೇಗ ಮುಗಿಸಿ ಎಲ್ಲಿಯಾದ್ರೂ ದೂರ, ಬಹುದೂರ ಹೋಗಲೇಬೇಕು ವಿಶ್ವಾಸ್.
ಯಾಕೆ?
ಯಾಕೆ ಅಂದ್ರೆ ನಮ್ಮಣ್ಣ ಹಾಗೂ ನಮ್ಮಪ್ಪ ಎಂಥವ್ರು ಅಂತ ನಿಮ್ಗೆ ಚೆನ್ನಾಗ್ ಗೊತ್ತು. ಹಾಗೆ ನಮ್ಮಿಬ್ಬರ ವಿಷಯ ಅವ್ರಿಗೂ ಗೊತ್ತು. ಅವರು ಬರೀ ದುಡ್ಡು ದುಡ್ಡು ಅಂತ ದುಡ್ಡಿನ ಅಹಂಕಾರದಲ್ಲಿ ಮೆರೀತಾ ಇದ್ದಾರೆ. ದುಡ್ಡಿಗೋಸ್ಕರ ನನಗೆಷ್ಟು ಹಿಂಸೆ ಕೊಟ್ರು, ನೋವು ಕೊಟ್ರು. ಅವ್ರು ಕೊಟ್ಟಂತ ಹಿಂಸೆ ಇಳಿಸ್ಕೊಂಡ್ರೆ ಅಮ್ಮಮ್ಮ ನಿಜವಾಗಿಯೂ ನರಕ ದರ್ಶನ ವಿಶ್ವಾಸ್, ನರಕ ದರ್ಶನ. ಅದಕ್ಕೋಸ್ಕರ ನನ್ನ ಪ್ರೀತಿಗೆ ನ್ಯಾಯ ಸಿಗ್ಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ನಾನಿನ್ನು ಬದುಕಿದ್ದೇನೆ ವಿಶ್ವಾಸ್.
ಸಮಾಧಾನ ಮಾಡ್ಕೋ ಪವಿತ್ರ, ಯುದ್ಧ ಮತ್ತು ಪ್ರೀತಿಯಲ್ಲಿ ಸರಿ ತಪ್ಪು ಎಂಬುದೇ ಇಲ್ಲ. ಅವರ ಪ್ರತಿಷ್ಠೆಗೆ ತಕ್ಕ ವರನ ಸ್ಥಾನದಲ್ಲಿ ಈ ಸಾಮಾನ್ಯ ಬಡವನನ್ನ ಒಪ್ಪಿಕೊಳ್ಳದ ಕಾರಣಕ್ಕಾಗಿ ಇಷ್ಟೆಲ್ಲ ಲಂಪಾಟ ರಾಧಾಂತ. ಅಂದ ಮೇಲೆ ನಾವಿವತ್ತು ತೆಗೆದುಕೊಂಡ ತೀರ್ಮಾನವೇ ಸರಿ. ನೀನು ಹೇಳುವುದು ಕೂಡ ಸರಿ. ನೋಡು, ಕಣ್ಣಿಂದ ದೂರ ಆದವರು ಮನಸ್ಸಿನಿಂದಲೂ ದೂರ ಆಗ್ತಾರಂತೆ. ಹಾಗಾಗಿ ಈ ಮಹಾಮಹಿಮೆ ಮುಂದೆ ನಮ್ಮಿಬ್ಬರ ಮಂಗಲ ಕಾರ್ಯವನ್ನು ನಾವೇ ನೆರವೇರಿಸಿಕೊಂಡು ದೂರ ಹೋಗಿ ಬಿಡೋಣ.
ನಿಜ ವಿಶ್ವಾಸ, ಪ್ರೀತಿಯೇ ದೇವರು, ಮದುವೆಯೇ ಅರ್ಚನೆ, ಮಂಗಲಧಾರಣೆಯೇ ಆರಾಧನೆ ಅಂತ ಬದುಕ್ತಾ ಇರೋ ನನ್ನ ಪವಿತ್ರವಾದ ಪ್ರೀತಿಯ ನಂಬಿ ನನ್ನ ನಾನು ಯಾವತ್ತೂ ಕೈ ಬಿಡೋದಿಲ್ಲ ತಾನೆ ವಿಶ್ವಾಸ್? ನಾನು ಯಾವತ್ತೂ ಕೈ ಬಿಡೋದಿಲ್ಲ ತಾನೆ?
ನೋಡ್ ಪವಿತ್ರ, ನಮ್ಮದು ಪವಿತ್ರವಾದ ಪ್ರೇಮ ಬಂಧನ. ನನ್ನೊಂದಿಗೆ ಅನುರಾಗದಲ್ಲಿ ಬೆರೆತು ನಮ್ಮ ಪ್ರೀತಿಯ ಬಗ್ಗೆ, ಪ್ರೀತಿಯ ಪಾತ್ರದ ಮಹತ್ವದ ಬಗ್ಗೆ ಪ್ರೀತಿಸಲು ಹೊರಟ ಈ ಪ್ರೇಮಿಯ ಪ್ರೇಯಸಿ ನೀನು. ಪಾವನ ಗಂಗೆ ಅಂತ ನಿನ್ನ ಪ್ರೀತಿ ಸಿಕ್ಕಿದ್ದು ನಿಜಕ್ಕೂ ನನ್ನ ಪುಣ್ಯ. ಅದಕ್ಕೆ ನಮ್ಮ ಪ್ರೀತಿಯ ಪ್ರಯತ್ನ ಫಲಿಸಬೇಕಾದರೆ ಮದುವೆ ಮದುವೆ ಎಂಬ ಪವಿತ್ರ ಬಂಧನ ಆಗಲೇಬೇಕು. ನೋಡು, ಈ ಬಡ ಪ್ರೇಮಿಯನ್ನ ಅಗಲಿ ಉಳಿಯುವ ಪಾಡು ಬೇಡವೇ ಬೇಡ ಎಂದು ಇಲ್ಲಿರುವ ಇಲ್ಲಿಯವರೆಗೂ ಬಂದೇ ಅಲ್ಲ. ಇನ್ನು ಮುಂದೆ ನಮ್ಮ ಸಂಸಾರ ಶಿರಸಾಗರ ಆಗಬೇಕು ಎಂದು ಆಸೆ ಇಟ್ಕೊಂಡಿದ್ದೀನಿ. ನೋಡು, ಶ್ರೀ ದೇವರ ದಿವ್ಯ ಭವ್ಯ ಸನ್ನಿಧಿಯಲ್ಲಿ ಮದುವೆಯಾಗಿ ಬಾಳ ಯಾನೆ ಎಂಬ ಪುಸ್ತಕದ ಮೊದಲ ಪುಟವನ್ನು ಬರೆಯೋಣ ಬಾ. ಬಾ ಪವಿತ್ರ, ಮಾಲಕು ಬಾ. ಈ ಸಡಗರ ಸವಿ ಈ ಸಡಗರದ ಸವಿಗಳಿಗೆಯಲ್ಲಿ ನಿನ್ನ ಬಾಳ ಗೆಳೆಯ ಗೆಳೆಯನಿಗೆ ಒಂದು ಕಾಣಿಕೆ ಕೊಡಲ್ವಾ?
ಛೀ, ವಿಶ್ವಾಸ್, ನನ್ನ ನಾಚಿಕೆ ಆಗುತ್ತೆ.
ಯಾಕೆ ನಕ್ಕೆ? ಇದು ನಮ್ಮಿಬ್ಬರ ರಹಸ್ಯತಾಣ ಅಲ್ವೇ? ಪ್ರತಿ ಸಲ ಬಂದಾಗಲೂ ನಾವು ಇಲ್ಲಿ ಪರಸ್ಪರ ಸಿಹಿ ತಿಂದವರೇ. ಇವತ್ತು ಮದುವೆಯಾದ ವಿಶೇಷ ದಿನ, ಅದಕ್ಕೆ.
ಸರಿ, ಹಾಗಿದ್ರೆ ನನ್ನ ಷರತ್ತಿದೆ. ಏನ್ ಗೊತ್ತಾ? ಭ್ರಮರ ಸುಮವನ್ನ ಬಯಸುವುದು ಸಹಜವೇ. ಆದ್ರೆ ಇವತ್ತು ನೀವು ನನಗೆ ವಿಶೇಷವಾಗಿ ಹೊಗಳಬೇಕು. ಆ ನಿಮ್ಮ ಹೊಗಳಿಕೆಯನ್ನ ಕಂಡು ಸುಮವೇ ಭ್ರಮದ ಹತ್ರ ಓಡೋಡಿ ಬರ್ಬೇಕು.
ಹೊಗಳುವುದ
ಆ ನೀವು ಆರಾಮಾಗಿ ಹೊಗಳ್ತಾ ಇರಿ.
ಹೊಗಳೋದಕ್ಕೆ ಹೊಗಳೋದಕ್ಕೆ ನಾನೇನು ಕವಿಯಲ್ಲ ಪವಿತ್ರ. ಆದರೂ ಪ್ರೀತಿಸುವ ಪ್ರತಿಯೊಬ್ಬನು ಕವಿಯಂತೆ. ಸರ್ವಾಂಗ ಸುಂದರಿಯಾದ ನಿನ್ನ ಬಣ್ಣಿಸಲು ಏಳು ಬಣ್ಣಗಳ ಕಾಮನ ಬಿಲ್ಲಿಗೂ ಶಬ್ದಗಳ ಕೊರತೆ ಎಂದು ಚಿನ್ನ. ನೀನೊಂದು ಅಭೂತಪೂರ್ವ ಚಲುವೆ. ನಿನ್ನ ಬಿಸಿಲ ಅಪ್ಪುಗೆಯಲ್ಲಿ ನಾನಿದ್ರೆ ಅದೇ ನನಗೆ ಸ್ವರ್ಗ. ಅದೇ ಒಂದೇ ಒಂದು ಕ್ಷಣ ನಿನ್ನಿಂದ ದೂರ ಆದ್ರೆ ಅದೇ ನನಗೆ ನರಕ. ಕರಿಮುಗಿಲ ಗಗನದಲ್ಲಿ ಚಂದ್ರ ನೀನು.
ಆಗ್ಲಿಲ್ಲ ನನಗೆ.